ಕೊಡಿಸಿದ ಕಾಲಿಗೆಜ್ಜೆ ಕೈಯಾಗ ಬೇಚಿ ಒಗದೆನ ಒಲಿಯಾಗ. ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿದ ಹಚ್ಕೊಂಡು ಯಾಕ ತಲಿಗಿ? ಸುಳ್ಳೊಂದು ಸಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕತಾರ ನಿನ್ನ ಬಾಯಿಗೆ. ಸಿಗರೇಟ ಸೇತೀನಿ, ಸರಿಯನ್ನ ಕುಡಿತೀನಿ, ಅದ ನಿನಗ ಗೊತ್ತೈತಿ. ಸೊಕ್ಕನೇವನ ಹಾಲು ರೊಕ್ಕನೇವನ ಬಡತನ ಬಾಳ ಐತಿ. ಮನದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡಕ್ಕೆ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಹುರುಪೆ ಮದುವೆಯಾಗಿ ಹೊಂಟಲ್ಲ. ನನಗಂಡ ಹಿಂಗಂತ ನಿನಗಂಡ ಹಿಂಗಂತ ಮೆರೆಯತ್ತಿ ಊರು ಮಂದಿ ದರತೀಲಿ. ಒಳ್ಳ್ಯಾದ ಪ್ರೀತಿ ವಾರ್ಲಿಂಗ್ ಮಾಡ್ತಿದ್ದಿ ಊರು ಮಂದಿ ದರತೀಲಿ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಮಾಡಿ ಕೋದಗದಿ ಕುರುಪೇಲಿ. ಇಟ್ಟೆಲ್ಲ ಆದ್ಮೇಲೆ ನೀ ಯಾವ ನನಗ ಕೆಮ್ಮತ್ತಿನ ದಗದ. ಸೇಡಿಲ್ಲ ನಿನ್ನ ಮ್ಯಾಲೆ, ಸಿಟ್ಟಿಲ್ಲ ನಿನ್ನ ಮ್ಯಾಲ, ಇರಲಿ ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ
ನನಗಲ್ಲ ಬಾಳೊತ್ತಿನ ದಗದ.
ಸೊಮ್ಮ ಬಿಟ್ಟನ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡಕ್ಕೆ ಸಂಸಾರ.